ನಮಸ್ಕಾರ ವೀಕ್ಷಕರೇ, Advik Daily Tipsಗೆ ಸ್ವಾಗತ ಸುಸ್ವಾಗತ. ನೀವು ಏನಾದರೂ ಜೀವನದಲ್ಲಿ ಎಷ್ಟೇ ಇಷ್ಟಪಟ್ಟರೂ ಸಹ ಜೀವನ ಸರಿಯಾದ ಹಾದಿಗೆ ಬರ್ತಾ ಇಲ್ಲ, ದೇವರು ನಿಮಗೆ ಕೈ ಹಿಡಿಯುತ್ತಿಲ್ಲ ಅಂತ ಅಂದ್ಕೊಳ್ತಾ ಇದ್ದರೆ ಖಂಡಿತವಾಗಿ ನೀವು ಈ ವಿಡಿಯೋವನ್ನು ನೋಡಲೇಬೇಕು. ಯಾಕೆಂದರೆ ನಿಮಗೆ ಶುಭ ಕಾಲ ಆರಂಭವಾಗುವ ಮುನ್ನ ಕೆಲವು ಸೂಚನೆಗಳು ಸಿಗುತ್ತವೆ. ಇವುಗಳು ನಿಮಗೆ ಅನುಭವ ಆದರೆ ಖಂಡಿತವಾಗಿ ಮುಂದೆ ನಿಮಗೆ ಶುಭ ದಿನಗಳು ಬರಲಿದೆ ಎಂದರ್ಥ. ಹಾಗಿದ್ರೆ ಯಾವುವು ಆ ಸೂಚನೆಗಳು ಅಂತ ನೋಡೋಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ರೆ ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತಷ್ಟು ಜೀವನಕ್ಕೆ ಮಾರ್ಗಸೂಚಿಯಾಗುವ ವಿಡಿಯೋಗಳನ್ನು ಮಾಡಲು ನಮಗೆ ಬೆಂಬಲಿಸಿ ಅಂತ ಹೇಳ್ತಾ ಇಂದಿನ ವಿಷಯಕ್ಕೆ ಬರೋಣ. ವೀಕ್ಷಕರೇ, ಜೀವನ ಅಂದಮೇಲೆ ಸುಖ ದುಃಖ ನೋವು ನಲಿವುಗಳು ಕೂಡ ಸರ್ವೇ ಸಾಮಾನ್ಯ. ಈ ಜೀವನ ಬಂಡಿಯಲ್ಲಿ ನಾವು ಕಷ್ಟ ಸುಖಗಳ ಮಧ್ಯೆ ಜಯಿಸಿ ಮುಂದೆ ಸಾಗಲೇಬೇಕು. ಇದಕ್ಕೆ ಜೊತೆಯಾಗಿ ನಿಲ್ಲುವರೇ ನಮ್ಮ ಸಮಯ. ಹಾಗಾಗಿ ಸಮಯ ಕೆಟ್ಟಿದ್ದಾಗ ನಾವು ಎಷ್ಟೇ ಪ್ರಯತ್ನಿಸಿದರೂ ಕೂಡ ಅಂದುಕೊಂಡಿದ್ದನ್ನು ಮಾಡಲು ಸಾಧ್ಯವಾಗೋದಿಲ್ಲ. ಇನ್ನು ಅದೇ ಸಮಯ ಒಳ್ಳೆಯದಾಗಿದ್ದರೆ ಚಿಕ್ಕ ಪುಟ್ಟ ಕಾರ್ಯಗಳು ಕೂಡ ನಮಗೆ ದೊಡ್ಡ ದೊಡ್ಡ ಫಲವನ್ನು ತಂದು ನೀಡುತ್ತದೆ. ಹಾಗಾಗಿ ನಮ್ಮ ಜೀವನದಲ್ಲಿ ಒಳ್ಳೆಯ ಸಮಯಗಳು ಆರಂಭವಾಗ್ತಿದ್ರೆ ಕೆಲವು ಸೂಚನೆಗಳನ್ನು ನಾವು ಕಾಣಬಹುದು. ಈ ಸೂಚನೆಗಳು ನಿಮಗೆ ಆದರೆ ನಿಮ್ಮ ಅದೃಷ್ಟ ಕುಲಾಯಿಸಿದ ಹಾಗೆ ಎಂದರ್ಥ. ಸಾಮಾನ್ಯವಾಗಿ ಜೀವನದಲ್ಲಿ ಏರಿಳಿತಗಳು ಹೇಗೆ ಇರುತ್ತವೆಯೋ ಹಾಗೆ ಸಮಯವೂ ಕೂಡ ಕೆಲವೊಮ್ಮೆ ಶುಭ ಫಲವನ್ನು ನೀಡಿದರೆ ಇನ್ನು ಕೆಲವೊಮ್ಮೆ ಅಶುಭ ಫಲವನ್ನು ನೀಡುತ್ತದೆ. ವೀಕ್ಷಕರೇ, ಹಾಗಾಗಿಯೇ ನಮ್ಮ ಹಿರಿಯರು ನಮ್ಮ ಕಾಲ ಚೆನ್ನಾಗಿದ್ರೆ ಮಣ್ಣು ಮುಟ್ಟಿದರೂ ಕೂಡ ಚಿನ್ನವಾಗುತ್ತದೆ, ಆದರೆ ನಮ್ಮ ಕಾಲ ಕೆಟ್ಟಿದ್ರೆ ಒಂಟೆಯ ಮೇಲೆ ಕುಳಿತರೂ ಕೂಡ ನಾಯಿ ಕಚ್ಚುತ್ತದೆ ಅಂತ ಹೇಳ್ತಾರೆ. ವೀಕ್ಷಕರೇ, ನೀವು ಜೀವನದಲ್ಲಿ ಜಿಗುಪ್ಸೆಯನ್ನು ಹೊಂದಿದ್ರೆ ತಲೆ ಕೆಡಿಸ್ಕೊಳ್ಬೇಡಿ. ಸಮಯ ಎಂದಿಗೂ ಕೂಡ ಒಂದೇ ಥರ ಇರೋದಿಲ್ಲ. ನಮ್ಮ ಜೀವನ ಎಷ್ಟೇ ಕೆಟ್ಟದಾಗಿದ್ರೂ ಕೂಡ ಅದರಿಂದ ಹೊರಬರಲು ಸ್ವಲ್ಪ ಸಮಯ ಬೇಕಾಗುತ್ತೆ. ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಯಶಸ್ಸು, ಗೌರವ, ಪ್ರಗತಿ ಸಿಗಬೇಕು ಅಂದರೆ ಅದಕ್ಕೆ ಸ್ವಲ್ಪ ಸಮಯ ಬೇಕೇ ಬೇಕು. ಈ ಯಶಸ್ಸಿನ ದಾರಿ ಮಧ್ಯೆ ಏನಾದರೂ ಕೆಟ್ಟ ಸಮಯ ಬಂದರೆ ಯಶಸ್ಸಿನ ಮಾರ್ಗದಲ್ಲಿ ನಾನಾ ಅಡೆತಡೆಗಳು ಕೂಡ ಎದುರಾಗ್ತವೆ. ಅದೇ ಶುಭ ಕಾಲ ಎದುರಾಗಿದ್ದರೆ ನಮಗೆ ಈ ಸೂಚನೆಗಳು ಕೂಡ ಜೀವನಕ್ಕೆ ಮಾರ್ಗಸೂಚಿಯನ್ನು ನೀಡುತ್ತವೆ. ಹಾಗಿದ್ರೆ ಯಾವುವು ಆ ಶುಭ ಸೂಚನೆಗಳು ಅಂತ ನೋಡೋದಾದರೆ, ಮೊದಲನೆಯದಾಗಿ ನೀವು ಎಲ್ಲಿಗಾದರೂ ಹೋಗುವಾಗ ಅಥವಾ ಮನೆಯಿಂದ ಹೊರಗೆ ಹೋಗುವಾಗ ನಿಮಗೆ ದಾರಿಯಲ್ಲಿ ಹಣ ಸಿಕ್ಕರೆ ನಿಮಗೆ ಲಕ್ಷ್ಮಿ ಒಲಿತಿದ್ದಾಳೆ ಎಂದರ್ಥ. ಇನ್ಮೇಲೆ ನಿಮ್ಮ ಅದೃಷ್ಟ ಸ್ಟಾರ್ಟ್ ಆಗಿದೆ ಅಂತ ತಿಳಿದುಕೊಳ್ಳಿ.
ಲಕ್ಷ್ಮಿ ಒಲಿಯುವುದು ಅಂದರೆ ಅಷ್ಟು ಸುಲಭವಾದ ಮಾತಲ್ಲ. ಎಲ್ರಿಗೂ ಕೂಡ ಲಕ್ಷ್ಮಿ ಒಲಿಯೋದಿಲ್ಲ. ಎಷ್ಟೇ ಪೂಜೆ ಪುನಸ್ಕಾರ ಮಾಡಿರಲಿ, ಅದೃಷ್ಟವಂತರಿಗೆ ಮಾತ್ರ ಲಕ್ಷ್ಮಿ ಒಲಿಯುತ್ತಾಳೆ. ಆದರೆ ಲಕ್ಷ್ಮಿ ಒಲಿಯುವ ಮುನ್ನ ಈ ರೀತಿ ಸಂಕೇತವನ್ನು ನೀಡ್ತಾಳೆ. ಅದು ಮನೆಯ ಅಂಗಳದಲ್ಲಿ ಗುಬ್ಬಚ್ಚಿಯು ಚಿಲಿಪಿಲಿ ಅಂತ ಶಬ್ದವನ್ನು ಮಾಡ್ತಾ ಇದ್ದರೆ ನಮಗೆ ಲಕ್ಷ್ಮಿ ಒಲಿಯುತ್ತಿದ್ದಾಳೆ ಅಂತ ಅರ್ಥ ಮಾಡಿಕೊಳ್ಳಿ. ಈ ಸಮಯದಲ್ಲಿ ನೀವು ಗುಬ್ಬಚ್ಚಿಗೆ ತಿನ್ನಲು ಏನಾದರೂ ಕಾಳು, ಅಕ್ಕಿ ಹೀಗೆ ಏನಾದರೂ ಹಾಕಬೇಕು. ಜೊತೆಗೆ ಕುಡಿಯಲು ನೀರನ್ನು ಕೂಡ ಸ್ವಲ್ಪ ಇಡಬೇಕು. ಇದರಿಂದಾಗಿ ಲಕ್ಷ್ಮೀ ದೇವಿ ಸಂತೃಪ್ತಿಗೊಂಡು ನಿಮಗೆ ಶುಭ ಫಲಗಳನ್ನು ಪ್ರಾಪ್ತಿ ಮಾಡ್ತಾಳೆ. ವೀಕ್ಷಕರೇ, ನೀವು ಏನಾದರೂ ವಿಶೇಷ ಕಾರ್ಯದ ನಿಮಿತ್ತ ಮನೆಯಿಂದ ಹೊರಗಡೆ ಹೋಗುವಾಗ ತುಂಬಿದ ನೀರಿನ ಬಿಂದಿಗೆ ನಿಮ್ಮ ಕಣ್ಣಿಗೆ ಬಿದ್ದರೆ ಅದು ಕೂಡ ಅದೃಷ್ಟದ ಸೂಚನೆ ಅಂತಲೇ ಹೇಳ್ಬೋದು. ನಿಮಗೆ ಲಕ್ಷ್ಮಿ ಒಲಿದಿದ್ದಾಳೆ ಅಂತಲೇ ಅರ್ಥ. ಇದನ್ನು ಶುಭ ಶಕುನ ಅಂತ ಹೇಳ್ತೇವೆ. ವೀಕ್ಷಕರೇ, ನೀವು ನಮ್ಮ ಹಿರಿಯರು ಹೇಳೋದನ್ನು ಕೇಳಿರ್ಬೋದು, ನೀರಿನ ಬಿಂದಿಗೆ ಕಂಡ್ರೆ ಕೆಲಸ ಆಗುತ್ತದೆ ಅಂತ ಹೇಳೋದನ್ನು. ಇದು ನಮ್ಮ ಶಾಸ್ತ್ರಗಳಲ್ಲೂ ಕೂಡ ಉಲ್ಲೇಖವಾಗಿದೆ. ಸ್ನೇಹಿತರೆ, ನೋಡಿದ್ರಲ್ಲ, ಒಬ್ಬ ಮನುಷ್ಯನ ಜೀವನದಲ್ಲಿ ಒಳ್ಳೆಯ ಸಮಯ ಬರುವಾಗ ಯಾವೆಲ್ಲ ಸೂಚನೆಗಳು ಕಾಣ್ತವೆ ಅಂತ. ಇದೇ ತರಹದ ಜೀವನಕ್ಕೆ ಸಹಾಯಕವಾಗುವ ಮಾಹಿತಿಗಾಗಿ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.